ನನ್ನೆಲ್ಲ ನೆಚ್ಚಿನ ವೀಕ್ಷಕರಿಗೆ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. Welcome back to my channel. ಇವತ್ತು ನಾನು ಮಾತಾಡ್ತಾ ಇರೋ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಬಾಗಲಕೋಟೆ ಜಿಲ್ಲೆ ಇದೆಯಲ್ಲ, ಅದಕ್ಕೆ ವಿಮಾನ ನಿಲ್ದಾಣ ಬರುವ ಒಂದು ಕನಸು ಇತ್ತು. ಅಂದ್ರೆ ಅದು ಸುಮಾರು ವರ್ಷಗಳಿಂದನೇ ಇತ್ತು, ಈಗ ಚಿಗುರುವ ಹಂತದಲ್ಲಿದೆ. ವೀಕ್ಷಕರೇ, ಬಾಗಲಕೋಟೆಗೆ ವಿಮಾನ ನಿಲ್ದಾಣ ಆಗ್ಬೇಕಂತ ಇವತ್ತೇ ನಿನ್ನೆ ಅಲ್ಲ, ಸುಮಾರು ವರ್ಷಗಳಿಂದ ತಲತಲಾಂತರ ಬೇಡಿಕೆಗಳಿದೆ. ಹಲವಾರು ಅಧಿಕಾರಿಗಳು ಮತ್ತು ಪಕ್ಷಗಳು, ಹಲವಾರು ನಾಯಕರು ಕೂಡ ಮನವಿ ಪತ್ರ ಕೂಡ ಸಲ್ಲಿಸಿದ್ರು. ನಾವು ರೀಸೆಂಟ್ ಆಗಿ ತಗೊಳ್ದ್ವಿ ಅಂದ್ರೆ, ಶಾಸಕ HY ಮೇಟಿ ಅವರು ಬಾಗಲಕೋಟೆ ತಾಲೂಕಿನ ವಿಮಾನ ನಿಲ್ದಾಣ ಸಂಸ್ಥೆಗೆ ಕ್ರಮ ಕೈಗೊಳ್ಳಬೇಕು ಅಂತ ಸಚಿವ MB Patil ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಪ್ರವಾಸಿ ತಾಣಗಳು ಮತ್ತು ಉತ್ತಮ ರಸ್ತೆ ಸಂಪರ್ಕ ಜಾಲ ಇರುವ ಕಾರಣ ವಿಮಾನ ನಿಲ್ದಾಣ ಸ್ಥಾಪನೆಗೆ ಒತ್ತಾಯ ಕೇಳಿ ಬಂದಿದೆ. ಯಾಕೆ ಬಾಗಲಕೋಟೆಗೆ, ನಾವು ವಿಜಯಪುರಿಗೆ ಮಾಡಬಹುದಾಗಿತ್ತಲ್ವ? ಇದಕ್ಕೂ ಕೂಡ ಹಲವಾರು ಚರ್ಚೆಗಳು ಹಿಂದೆ ನಡೆದಿವೆ, ಹಲವಾರು ಪಕ್ಷಗಳ ನಡುವೆ ಕೂಡ ನಡೆದಿವೆ. ಅದಕ್ಕೆ ನಾನು ಈ ವಿಡಿಯೋನ ಮಾಡಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ವೀಕ್ಷಕರೇ, 2019ರಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ವಿಮಾನ ನಿಲ್ದಾಣಕ್ಕಾಗಿ ಯೋಜನೆ ಸ್ಥಾಪಿಸಲಾಯಿತು. ಆದರೆ ರೈತರ ಪ್ರತಿರೋಧನ ಕೇಳಿ ಬಂದಿದ ಕಾರಣ ಅದನ್ನು ಅಲ್ಲೇ ಕೈ ಬಿಡಲಾಯಿತು. ಈಗಾಗಲೇ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಬಾಗಲಕೋಟೆಗೆ ವಿಮಾನ ನಿಲ್ದಾಣ ಬರಬೇಕು ಅಂತ ಹಲವಾರು ಯೋಜನೆಗಳು ಬಂದಿದ್ದು, ಏಕೆ ಗೊತ್ತಿಲ್ಲ ಮತ್ತೆ ಅದನ್ನು ಅಲ್ಲೇ ಸ್ಥಗಿತಗೊಳಿಸಿದ್ರು. ಮತ್ತೆ ಪ್ರಕ್ರಿಯೆ ಆರಂಭ ಆಗಬೇಕು ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಎನ್ನುವ ಮಾತು ವ್ಯಕ್ತ ಆಗ್ತಾ ಇದೆ. ಪೂರಕ ಸಾರಿಗೆ ವ್ಯವಸ್ಥೆ ಅಂದ್ರೆ ಜಿಲ್ಲೆಯಿಂದ ಪ್ರತಿದಿನ ಸಾವಿರಾರು ಜನ ಮಹಾನಗರಗಳಿಗೆ ಪ್ರಯಾಣಿಸುತ್ತಿದ್ದಾರೆ. ತೋಟಗಾರಿಕೆ ವಿಶ್ವವಿದ್ಯಾಲಯ, 2 ಮೆಡಿಕಲ್ ಕಾಲೇಜುಗಳಿಗೆ ಈ ನಿಟ್ಟಿನಲ್ಲಿ ಎಲ್ಲಾ ದೃಷ್ಟಿಯಿಂದಲೂ ಜಿಲ್ಲಾ ಏರ್ಪೋರ್ಟ್ಗೆ ಸೂಕ್ತವಾಗಲಿದೆ. ನಾನೀಗಾಗಲೇ ಡಿಸ್ಕಸ್ ಮಾಡಿದಾಗೆ 2021ರಲ್ಲಿ ವಿಜಯಪುರದಲ್ಲಿ ವಿಮಾನ ನಿಲ್ದಾಣ ಸ್ಥಾಪಿಸುವ ಸಂದರ್ಭದಲ್ಲಿ ಬಾಗಲಕೋಟೆಯಲ್ಲಿ ನಿರ್ಮಿಸಬೇಕು ಎಂಬ ಬೇಡಿಕೆ ಇತ್ತು. ಜಿಲ್ಲೆಯ ಶಾಸಕರು ಎರಡೂ ಜಿಲ್ಲೆಗಳ ಬೇಡಪ್ಪ, ಮಧ್ಯದಲ್ಲಿ ಮಾಡೋಣ ಎಂದು ಆಲೂಮಟ್ಟಿಗೆ ಮಾಡುವ ನಿರೀಕ್ಷೆ ಕೂಡ ಕೇಳಿ ಬರ್ತಾ ಇತ್ತು. ಕೊನೆಗೆ ಆ ಬಲ ವಿಜಯಪುರಕ್ಕೆ ಅದೃಷ್ಟ ಒಲಿಯಿತು. ಹಾಗೆ ಮುಂದುವರೆದ ಭಾಗ, 2019ರಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಜಿಲ್ಲೆಯ ಹುಳಕರ್ಕಿ ಬಳಿ ವಿಮಾನ ನಿಲ್ದಾಣಕ್ಕೆ ಯೋಜಿಸಲಾಯಿತು. 200 ಎಕರೆ ಪ್ರದೇಶಗಳ ಭೂಸ್ವಾಧೀನಕ್ಕೆ ರೈತರು ವಿರೋಧ ವ್ಯಕ್ತಪಡಿಸಿದರು. ರೈತರ ಪ್ರತಿರೋಧನೆ ಸರ್ಕಾರದ ಯೋಜನೆಯಿಂದ ಹಿಂದಕ್ಕೆ ಸರಿಯಿತು. 2008ರಲ್ಲಿ ಅರವಿಂದ ಲಿಂಬಾವಳಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಬಾದಾಮಿ ತಾಲೂಕಿನ ಕೊಂಕಣಿಕೊಪ್ಪ ಬಳಿ ಏರ್ಪೋರ್ಟ್ ಸ್ಥಾಪಿಸುವ ಯೋಜನೆ ಆಗಿತ್ತು. ಆದರೆ ವಿಮಾನಯಾನ ಸಚಿವಾಲಯದಿಂದ ಅನುಮೋದನೆ ದೊರೆಯಲಿಲ್ಲ. ನನಗನ್ಸುತ್ತೆ ರಾಜ್ಯ ಸರ್ಕಾರ ಭೂಮಿ ಒದಗಿಸುವ ಭರವಸೆ ನೀಡಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ ವಿಮಾನ ನಿಲ್ದಾಣ ಸ್ಥಾಪನೆಯಾಗುವ ಕನಸು ನನಸಾಗಬಹುದೇನೋ. ಇದೆಲ್ಲ ಒಂದ್ ಕಡೆ ಆದ್ರೆ ಪ್ರವಾಸಿ ತಾಣ ಹೆದ್ದಾರಿಗಳ ಜಾಲ ಯಾವ ರೀತಿ ಇದೆ ಅಂದ್ರೆ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಕೂಡಲ ಸಂಗಮದಂತಹ ಪ್ರವಾಸಿ ತಾಣಗಳು ಜಿಲ್ಲೆಯಾಗಿದೆ. ನನಗನ್ಸುತ್ತೆ ಗೋವಾ ಹೊಸಪೇಟೆಯಿಂದ ವಿದೇಶಿ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡ್ತಾರೆ. ಪ್ರವಾಸೋದ್ಯಮಕ್ಕಾಗಿ, ಪೂರ್ವ ಯೋಜನೆಕ್ಕಾಗಿ ಅವರಿಗೆ ಅನುಕೂಲ ಆಗಕ್ಕಾಗಿ ವಿಮಾನ ನಿಲ್ದಾಣವಾದ್ರೆ ಚಲೋ ಆಗುತ್ತೇನೋ. ಜಿಲ್ಲೆಯಲ್ಲಿನ ಅಂದ್ರೆ ಹುಬ್ಬಳ್ಳಿ, ಸೊಲ್ಲಾಪುರ, ಗದ್ದನಕೇರಿ ಕ್ರಾಸ್, ಬಾಣಾಪುರ ಹೆದ್ದಾರಿಯಲ್ಲಿದೆ. ಸ್ನೇಹಿತರೆ, ಈ ಹೆದ್ದಾರಿಗಳು ಹುಬ್ಬಳ್ಳಿ, ವಿಜಯಪುರ, ಕೊಪ್ಪಳ, ಗದಗ ಜಿಲ್ಲೆಗೆ ಸಂಪರ್ಕ ಕಲ್ಪಿಸಲಿವೆ. ಹೊಸದಾಗಿ ಪಣಜಿ, ಹೈದರಾಬಾದ್, ಪುಣೆ, ಬೆಂಗಳೂರು ಹೆದ್ದಾರಿ ಕೂಡ ನಿರ್ಮಾಣವಾಗ್ತಾ ಇದೆ. ಕುಡಚಿ ಬಾಗಲಕೋಟೆ ಇನ್ನೇನು ರೈಲು ಕೂಡ ಬರ್ತಾ ಇದೆ ಅನ್ಸುತ್ತೆ. ವಿಮಾನಗಳಿಗೆ ಪೂರಕವಾಗಿ ಸಾರಿಗೆ ಸಂಪರ್ಕವಿರುವ ಕಾರಣ ಏರ್ಪೋರ್ಟ್ ಬೇಕು ಎಂದು ವಾದ ಬರ್ತಾ ಇದೆ. ನಿಮಗೀಗಾಗಲೇ ತಲೆಯಲ್ಲಿ ಓಡ್ತಾ ಇದೆ, ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗನೇ ಪೂರ್ಣ ಮಾಡದೇ ಇರೋ ಇವರು ವಿಮಾನ ನಿಲ್ದಾಣ ತಂದ್ಕೊಡ್ತಾರಾ ಅಂತ. ಹಾಗಾದ್ರೆ ಕಾದ್ ನೋಡೋಣ ಈ ವಿಷಯ ಎಲ್ಲಿವರೆಗೂ ಬರುತ್ತೆ ಅಂತ. ಇದ್ರ ಬಗ್ಗೆ ನಾನು ಅಪ್ಡೇಟ್ ಬಂದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಮತ್ತೆ ಈ ವಿಡಿಯೋ ಸಿಗ್ಬೇಕಾದ್ರೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.